ಎಲ್ಲರಿಗೂ ನಮಸ್ಕಾರ ನಿನ್ನೆ ಸರ್ಕಾರದ ಆದೇಶದ ಮೇರೆಗೆ ಇಂದು ಬೆಳಿಗ್ಗೆ ನಾನು ಮೈಸೂರು ಜಿಲ್ಲಾಧಿಕಾರಿಯಾಗಿ ಚಾರ್ಜ್ ತೆಗೆದುಕೊಂಡಿದ್ದೇನೆ ಹಿಂದೆಯೂ ಸಹ ನಾನು ಮೈಸೂರು ಜಿಲ್ಲೆಯಲ್ಲಿ ಮೈಸೂರು ಕಾರ್ಪೊರೇಷನ್ ಆಯುಕ್ತರಾಗಿ ಎರಡು ಎರಡು ಕಾಲು ವರ್ಷ ಕೆಲಸ ಮಾಡಿದ ಅನುಭವ ಇದೆ ಇದು ನನ್ನ ಅದೃಷ್ಟ ಅಂತಲೇ ಭಾವಿಸುವುದು ಮತ್ತೊಮ್ಮೆ ನನಗೆ ಮೈಸೂರು ಜಿಲ್ಲೆಯಲ್ಲಿ ಸೇವೆ ಮಾಡಲು ಅವಕಾಶ ಸಿಕ್ಕಿದೆ ಇದಕ್ಕೆ ನಾನು ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ತಮ್ಮೆಲ್ಲರ ಸಹಕಾರವನ್ನು ಸಹ ಕೋರಿತ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಷಯಗಳು ತಿಳಿದ ಮೇಲೆ ತಮ್ಮೆಲ್ಲರ ಜೊತೆ ಸಂಪರ್ಕದಲ್ಲಿರ್ತೇನೆ ಅಂತ ಮತ್ತೊಮ್ಮೆ ತಿಳಿಸ್ತೇನೆ ಧನ್ಯವಾದಗಳು ಸರ್ ಇದು ಮುಖ್ಯಮಂತ್ರಿ ಸಾಕಷ್ಟು ಜವಾಬ್ದಾರಿ ಇರುತ್ತೆ ಹೀಗಾಗಿ ಹೆಚ್ಚು ಜವಾಬ್ದಾರಿ ಇಲ್ಲ ಖಂಡಿತ ಒಂದು ವಿಶೇಷ ಇಟ್ಟು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಐ ಟ್ರೈ ಮೈ ಬೆಸ್ಟ್ ಟು ಫಿಲ್ ಫಿಲ್ ಆಲ್ ದ ರೆಸ್ಪಾನ್ಸಿಬಿಲಿಟೀಸ್ ನನ್ನ ಮೇಲೆ ಇದೆ ನನ್ನ ಎಲ್ಲ ಪ್ರಯತ್ನಾನೂ ಆ ಜವಾಬ್ದಾರಿಗಳನ್ನು ಈಡೇರಿಸೋದು ಸರ್ ಕಾರ್ಪೊರೇಷನ್ ಕಮಿಷನ್ ಸಾಕಷ್ಟು ಸಂದರ್ಭದಲ್ಲೂ ಕೂಡ ನಿಭಾಯಿಸಿದ್ವಿ ಈಗೀಗ ಅದೊಂದು ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳಿದ್ರೆ ಈ ಒಂದು ಜವಾಬ್ದಾರಿ ಸಿಗಲಿಲ್ಲ ಖಂಡಿತ ಮೈಸೂರು ಜಿಲ್ಲೆಯಲ್ಲಿ ಈಗಾಗಲೇ ಒಂದು ಎರಡು ವರ್ಷದ ಮೇಲೆ ಕೆಲಸ ಮಾಡಿರೋ ಅನುಭವ ಇರೋದರಿಂದ ಅದು ಒಂದು ಸಹಾಯ ಮಾಡುತ್ತೆ ಮತ್ತೆ ಅದೇ ಹೆಚ್ಚಿನ ಈ ಮೈಸೂರು ಸಿಟಿ ಬಿಟ್ಟು ಬಹಳಷ್ಟು ಗ್ರಾಮೀಣ ತಾಲೂಕುಗಳಿದ್ದಾವೆ ಅವೆಲ್ಲ ವಿಷಯಗಳು ತಿಳ್ಕೊಂಡ್ಮೇಲೆ ಇಶ್ಯೂಸ್ ತಿಳ್ಕೊಂಡ ಮೇಲೆ ಮತ್ತೊಮ್ಮೆ ತಮ್ಮೆಲ್ಲರ ಜೊತೆ ನೋಡ್ತೀವಿ ಡಿಟೇಲ್ಡ್ ಆಗಿ ಮಾತಾಡ್ತೇನೆ ಥ್ಯಾಂಕ್ ಯು